ಎಲ್ಲರಿಗೂ ನಮಸ್ಕಾರ. ನಾನು SP Tumakuru ಮಾತಾಡ್ತಾ ಇದ್ದೀನಿ. ಸೊ 26 ಏಪ್ರಿಲ್ ಈ ವರ್ಷ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಎಲ್ಲ ತಯಾರಿ ಆಗಿದೆ. ನಮ್ಮ ಸದ್ಯಕ್ಕೆ ತುಮಕೂರಲ್ಲಿ ಟೋಟಲ್ 2600 odd booths ಇದಾವೆ. ಅದರಲ್ಲಿ 546 critical booths ಇದಾವೆ. ಟೋಟಲ್ 11 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸೀಸ್, ಮೂರು MP constituencies ಬರ್ತವೆ. ತುಮಕೂರು ಪೂರ್ತಿ ಕಾನ್ಸ್ಟಿಟ್ಯೂಯನ್ಸಿ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸೀಸ್. ಚಿತ್ರದುರ್ಗ ಕಾನ್ಸ್ಟಿಟ್ಯೂನ್ಸಿಯಿಂದ ಎರಡು, ಶಿರಾ ಮತ್ತೆ ಪಾವಗಡ, ಅಂಡ್ ಬ್ಯಾಂಗ್ಳೂರ್ ರೂರಲ್ ಕಾನ್ಸ್ಟಿಟ್ಯೂನ್ಸಿಯಿಂದ ಒಂದು ಕುಣಿಗಲ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಸೊ ಇದ್ರ ಈ ಎಲೆಕ್ಷನ್ಸ್ ಪರವಾಗಿ ಸೊ ನಮ್ಮಿಂದ ಪೂರ್ತಿ ಅರೇಂಜ್ಮೆಂಟ್ಸ್ ಆಗಿದ್ದಾವೆ. ಡಿಸ್ಟ್ರಿಕ್ಟ್ ಇಂದ 2000, 2000 ಮೆಂಬರ್ಸ್ ಫೋರ್ಸ್ ಇದೆ. ಅಂಡ್ ಡಿಸ್ಟ್ರಿಕ್ಟ್ ಹೊರಗಡೆಯಿಂದ 2291 members ಬರ್ತಾ ಇದ್ದಾರೆ. ಸೊ 1600 ಹೋಮ್ ಗಾರ್ಡ್ಸ್ ಮತ್ತೆ ಮಿಕ್ಕಿದವರು ಸಿವಿಲ್ ಲಾ ಅಂಡ್ ಆರ್ಡರ್ ಪೊಲೀಸರು. ಸೊ ನಮಗೆ ಲಾ ಅಂಡ್ ಆರ್ಡರ್ ಪೊಲೀಸ್ ಜಾಸ್ತಿ ಬ್ಯಾಂಗ್ಳೂರ್ ಸಿಟಿಯಿಂದ ಬರ್ತಾ ಇದ್ದಾರೆ. So CID, traffic police Bangalore city, BMTF and other training colleges ಇಂದ ಮೊತ್ತ ಜನ ಬರ್ತಾ ಇದ್ದಾರೆ. ಸೊ ಇವತ್ತು 3 ಗಂಟೆಗೆ ಎಲ್ಲರೂ ಬಂದು ರಿಪೋರ್ಟ್ ಆಗ್ತಾರೆ. ಸೊ ಇದು ಬಿಟ್ಟು ನಮಗೆ KSRPC seven platoons and CAPF, Central Armed Police Force, five companies ಇದಾವೆ. ಸೊ ಎಲ್ಲರನ್ನೂ ನಾವು ಆಲ್ರೆಡಿ ಡೆಪ್ಲಾಯ್ ಮಾಡಿದ್ವಿ. So district police deployment plan already ready ಆಗಿದೆ. ಸೊ ಇದರಲ್ಲಿ ನಾವು ಜಾಸ್ತಿ ಫೋಕಸ್, ಸೊ ಕುಣಿಗಲ್ಗೆ ಒಂದು 31 half sections of CAPF ಕೊಟ್ಟಿದ್ದೀವಿ. ಸೊ ಮಿಕ್ಕಿದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ಗೆ ರಿಕ್ವೈರ್ಮೆಂಟ್ ಪ್ರಕಾರ ಐದರಿಂದ ಎಂಟು, 5 to 8 half sections ಕೊಟ್ಟಿದ್ದೀವಿ. ಇದರ ಜೊತೆಗೆ ಎಲ್ಲ ಕ್ರಿಟಿಕಲ್ ಸೆಕ್ಷನ್ಸ್ ಮತ್ತೆ ಕ್ರಿಟಿಕಲ್ ಮತ್ತು ವಲ್ನರಬಲ್ ಪೋಲಿಂಗ್ ಬೂತ್ಸ್ ನಲ್ಲಿ ಸೊ ಕ್ಯಾಮೆರಾಸ್, ಮೈಕ್ರೋ ಅಬ್ಸರ್ವರ್ಸ್ ಇವೆಲ್ಲ ಅರೇಂಜ್ಮೆಂಟ್ಸ್ ಆಗಿದಾವೆ as per the standards of Election Commission. So ಇದು ನಮ್ಮ ಪೊಲೀಸ್ ಕಡೆಯಿಂದ ಡೆಪ್ಲಾಯ್ಮೆಂಟ್ ಅಂಡ್ ಪ್ಲಾನಿಂಗ್. ಸೊ ಇದ್ರ ಜೊತೆಗೆ ನಮಗೆ ಸೆಕ್ಟರ್ ಮೊಬೈಲ್ಸ್, ಪ್ರತಿ 20 ಬೂತ್ಸ್ಗೆ ಒಂದು ಸೆಕ್ಟರ್ ಮೊಬೈಲ್ ಇರುತ್ತದೆ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ. ಸೊ ಈಚ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಮೂರು ಸೂಪರ್ವೈಸರಿ ಮೊಬೈಲ್ಸ್ ಇರ್ತವೆ. ಅದರಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ ಇರ್ತಾರೆ. ಅವ್ರ ಕೆಳಗಡೆ ಹೆಡ್ ಕಾನ್ಸ್ಟೇಬಲ್ಸ್ ಅಂಡ್ ಡ್ರೈವರ್ಸ್ ಇರ್ತಾರೆ. ಅಂಡ್ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ DSP rank ಅಧಿಕಾರಿ ಸೂಪರ್ವೈಸಿಂಗ್ ಅಧಿಕಾರಿಯಾಗಿ ಇರ್ತಾರೆ. ಸೊ ಇಡೀ ಡಿಸ್ಟ್ರಿಕ್ಟ್, ಇಡೀ ಆಲ್ 11 ಕಾನ್ಸ್ಟಿಟ್ಯೂನ್ಸೀಸ್ಗೆ ಎಲ್ಲ ಅರೇಂಜ್ಮೆಂಟ್ಸ್ ಆಲ್ರೆಡಿ ಆಗಿದೆ. ಸೊ ಕೆಲವು ಮುಖ್ಯ ಸೂಚನೆಗಳು ಇದಾವೆ. ಅವು ಫಸ್ಟ್ ಥಿಂಗ್, ಎಲೆಕ್ಷನ್ ಗ್ರಿವೆನ್ಸಸ್ ಏನಾದರೂ ಇದ್ರೆ 1950ಗೆ ಸಾರ್ವಜನಿಕರು ಕಾಲ್ ಮಾಡಬಹುದು. ಇದು ಬಿಟ್ಟು ಪೊಲೀಸ್ ರಿಲೇಟೆಡ್ ವಿಷಯಗಳು, ಲಾ ಅಂಡ್ ಆರ್ಡರ್ ರಿಲೇಟೆಡ್ ವಿಷಯಗಳು, ಈವನ್ ಎಲೆಕ್ಷನ್ ಗ್ರಿವೆನ್ಸಸ್ ಇದ್ರೇನು 112ಗೆ ಕಾಲ್ ಮಾಡಿದ್ರೆ ತಕ್ಷಣವಾಗಿ ನಿಮಗೆ ಸಾರ್ವಜನಿಕರಿಗೆ ರಿಪ್ಲೈ ಬರುತ್ತೆ. ಅಂಡ್ ನಾಳೆ ಇವತ್ತು 24th evening 6, ಅಂದ್ರೆ ಇವತ್ತು ಈವ್ನಿಂಗ್ 6 ಗಂಟೆಯಿಂದ ಸೈಲೆನ್ಸ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಕ್ಯಾಂಪೇನಿಂಗ್ ಆಕ್ಟಿವಿಟಿ, ರೋಡ್ ಶೋಸ್ ಅಥವಾ ಸ್ಟೇಜ್ ಇವೆಂಟ್ಸ್ ಏನಾದರೂ ಇದ್ರೆ ಅದೆಲ್ಲ ಮುಗಿಯಬೇಕು. ಅಂಡ್ 6 ಓ ಕ್ಲಾಕ್ ಆದಮೇಲೆ, so door to door campaigning allowed, that too up to 10 o'clock. ಅದಾದಮೇಲೆ door to door campaigning allow ಇಲ್ಲ. ಸೊ ಇದು ಬಿಟ್ಟು, ಸೊ <clears throat> ನಮಗೆ ಈ ಪೋಲಿಂಗ್ ಬಿಸಿಲು ಜಾಸ್ತಿ ಇರೋದ್ರಿಂದ, ಸೊ ಪೋಲಿಂಗ್ ಬೂತ್ಸ್ನಲ್ಲಿ ಈ ಪೋಲಿಂಗ್ ಸ್ಟಾಫ್ಗೆ, ನಮ್ಮ ಪೊಲೀಸ್ ಸ್ಟಾಫ್ಗೆ, so to avoid the sunstroke and other issues, so ಶಾಮಿಯಾನ ಆಗಿರ್ಬೋದು, ಫುಡ್ ಅಂಡ್ ವಾಟರ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದೀವಿ. ನಾಳೆ ಮಸ್ಟರಿಂಗ್ ಸ್ಟಾರ್ಟ್ ಆಗುತ್ತೆ. ಮಸ್ಟರಿಂಗ್ ಸ್ಟಾರ್ಟ್ ಆದಮೇಲೆ ಪೋಲಿಂಗ್ ಸ್ಟಾಫ್ ಅಂಡ್ ಪೊಲೀಸ್ ಜೊತೆಗೆ ಅವರವರ ಡೆಸಿಗ್ನೇಟೆಡ್ ಪೋಲಿಂಗ್ ಬೂತ್ಸ್ಗೆ ಹೋಗಿ ಅಲ್ಲೇ ಅವರು ಉಳ್ಕೊಂತಾರೆ ನಾಳೆ ನೈಟಿಗೆ. ಸೊ ಉಳ್ಕೊಂಡು ನಾಡಿದ್ದು ಬೆಳಗ್ಗೆ 7 ಓ ಕ್ಲಾಕ್ಗೆ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಈವ್ನಿಂಗ್ ಲಾಸ್ಟ್ ಕ್ಯೂ ಅಲ್ಲಿ ಯಾರ್ಯಾರು ಇರ್ತಾರೋ ಅವರು ಎಲ್ಲರನ್ನು ನೋಟ್ ಮಾಡಿಕೊಂಡು ಲಾಸ್ಟ್ ಪರ್ಸನ್ ಇನ್ the ಕ್ಯೂವರೆಗೂ voting ಮಾಡಿಸಿ ಚುನಾವಣೆಯನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿಸ್ತೀವಿ. ಧನ್ಯವಾದಗಳು. Thank you.